ಅಧ್ಯಕ್ಷರೇ, ಇವತ್ತು KPSC ಬಹಳ ಎಲ್ಲರೂ ಹೇಳಿದ್ರು, ಇವತ್ತು ಅಲ್ಲಿ ರೊಕ್ಕಿಲ್ಲಾರ್ದೇನೆ ಯಾವ ಮೆಂಬರ್ಗಳು ಆಗುದಿಲ್ಲ ಅಧ್ಯಕ್ಷರೇ. ಯಾವ ಬೇಕಾದ ಮುಖ್ಯಮಂತ್ರಿ ತಗೋರಿ, ನಾವೇನು ಇವರೇ ಸಿದ್ದರಾಮಯ್ಯನವರೇ ಮಾಡ್ಯಾರ ತಿಳಿದಿಲ್ಲ, ಅದೊಂದು ದೊಡ್ಡ ದಂಧೆ. ನಿಮ್ಗೆ ನಿಜವಾಗಿಯೂ ಬಡವರ ಬಗ್ಗೆ, ಸಮಾಜದಲ್ಲಿರುವ ಕಟ್ಟ ಕಡೆಯ ಮನುಷ್ಯನ ಬಗ್ಗೆ ಕಳಕಳಿ ಸರ್ಕಾರ ಮುಖ್ಯಮಂತ್ರಿ ಆದವ್ರಿಗೆ ಇದ್ರೆ ಆ KPSC chairman ಮತ್ತು ಮೆಂಬರ್ಗಳನ್ನ ಪ್ರಾಮಾಣಿಕ ಇದ್ದವ್ರನ್ನ ಆಯ್ಕೆ ಮಾಡಿ.
okay,
ಅರೆ, ಕನ್ನಡವನ್ನ ಬೇಸಿಟ್ಕೊಂಡು ಇವರು ಪ್ರಶ್ನೆ ಪತ್ರಿಕೆ ತೆಗಿಬೇಕು. ಆ
ಅದು ಹೇಳಿದ್ರಲ್ಲ ಪಾಯಿಂಟ್ಸ್,
ಗೂಗಲ್ದಿಂದ ಏನ್ರ ಆ ಶಬ್ದಗಳು ನಮಗೆ ತಿಳಿದಿಲ್ಲ ಅವು. ಆದ್ರೆ ಅವ್ರಿಗೆ ಎಲ್ಲಿಯೂ ಸಹ ಸ್ಪಷ್ಟವಾದಂತ ಈ ಒಂದು ಪರೀಕ್ಷೆ ಏನಿದೆ, ಇದನ್ನ ಪುನರ್ ಪರೀಕ್ಷೆಯನ್ನ ನಾವು ಮಾಡ್ತೀವಿ, KSC ಮರುಪರೀಕ್ಷೆ ಮಾಡ್ತೀವಿ ಅಥವಾ ಮುಖ್ಯ ಪರೀಕ್ಷೆಗೆ ಅವಕಾಶ ಕೊಡ್ತೀವಿ ಅನ್ನುವಂಥ ಸ್ಪಷ್ಟ ಭರವಸೆಯನ್ನು ಕೊಟ್ಟಿಲ್ಲ. ಇದು ಸುಮಾರು ಒಂದು 2 ಲಕ್ಷ ಮಕ್ಕಳ ಒಂದು ಭವಿಷ್ಯ ಇದೆ
ಅದೆಲ್ಲ ಹೇಳಿದ್ರಲ್ಲ, ಆಯ್ತು,
ಅಧ್ಯಕ್ಷರೇ. ಇವತ್ತು ಒಂದು KPSC ಆಗಲಿ ಯಾವುದೇ ಪರೀಕ್ಷೆ, ಇವತ್ತು ಪೊಲೀಸ್ ಇಲಾಖೆ ಇದೆ ತಗೋರಿ, ಪಾಪ ಅವರು ಇಷ್ಟು ಪರಿಶ್ರಮ ಪಡ್ತಾರೆ. ಮುಂಜಾನೆ 5 ಗಂಟೆಯಿಂದ ರನ್ನಿಂಗ್ ಮಾಡೋದು.
ಗೊತ್ತಾಯ್ತು.
ಇನ್ನಾಗ ನಮ್ಮ ಅರವಿಂದ್ ಬೆಲ್ಲದ್ ಹೇಳಿದ್ರಲ್ಲ, ನಮ್ಮ ಬಿಜಾಪುರ್ನಲ್ಲಿ, ಧಾರವಾಡದಲ್ಲಿ ಅಧ್ಯಕ್ಷರೇ ಎಲ್ಲೆಲ್ಲಿ ಕಾರ್ಯಕ್ರಮ ಆಗ್ತೋ ಅಲ್ಲಿ ಹೋಗಿ ಊಟ ಮಾಡೋತ್ತ ಅಂತ ಬಡವರು ಅದಾರೆ.
ಊಟ ಅದು ಹೇಳಿದ್ದಾರಲ್ಲ, ಮತ್ತೆ ಹೇಳಿದ್ದನ್ನು ಹೇಳ್ದು ಬೇಡ. ಆಯ್ತು, ಹೇಳಿದ್ದಾರೆ, ಸರಿ,
ಇಲ್ಲಿ ಏನಾಗಿದೆ ಅಧ್ಯಕ್ಷರೇ,
ಸಲಹೆ ಕೊಟ್ಟು ಬಿಡಿ ಸಹಕಾರ ಅಷ್ಟೇ.
ಸಲಹೆನೇ ಕೊಡ್ತಾ ಇದ್ದೀನಿ, ಸಲಹೆ ಬಿಟ್ಟು ಮತ್ತೇನೇನೇನೇನು ಮಾತಾಡ್ತಾ ಇಲ್ಲ.
ಓಕೆ, ಒಂದು ಕೂಡ ಬರಲಿಲ್ಲ ಇಲ್ಲಿ ತನಕ.
ಇಲ್ಲ, ನೀವು ಹಿಂಗ್ ನೀವು ಮೇಲಿಂದ ಮೇಲೆ ಹೇಳಿದ್ಮ್ಯಾಗ ನಾವೆಲ್ಲ ನೆನಪಾರಿ ಬಿಡ್ತೇವೆ.
ಓಕೆ,
ಫ್ರೀ ಬಿಟ್ರೆ ಬೇಗ ಮುಗಿಸ್ತೀವಿ, ನೀವು ಫ್ರೀ ಬಿಡಬಾರ್ದು, ಇನ್ನೂ ಹೆಚ್ಚು ಮಾತಾಡ್ಲತ್ತ ನಿಮ್ಮ ಮನಸ್ಸಿನಾಗಿದ್ರೆ ಅದಕ್ಕೆ ನಾವೇನು ಮಾಡ್ಲಿಕ್ಕಾಗಲ್ಲ.
ಆಯ್ತು.
ಅದಕ್ಕೆ ಅಧ್ಯಕ್ಷರೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮಾತು ಹೇಳ್ತಾರೆ, ನಾ ಇವತ್ತು ಸಂವಿಧಾನ ಬರೆದೆ, ಕಟ್ಟ ಕಡೆಯ ಮನುಷ್ಯನಿಗೆ ನ್ಯಾಯ ಕೊಡುವಂತಹದ್ದನ್ನ ನನ್ನ ಆತ್ಮತೃಪ್ತಿಗಾಗಿ ಇವತ್ತು ನಾ ಮಾಡಿದ್ದೇನೆ. ಆದರೆ ನನಗೊಂದು ಭಯ ಇದೆ, ನನ್ನ ಈ ಒಂದು ಸಂವಿಧಾನ ಮೂಲಕ ಅದರ ಲಾಭವನ್ನು ತೆಗೆದುಕೊಂಡಂತ ಮುಂದಿನವರು ಅದನ್ನು ಮತ್ತೊಂದು ಬಡತನ ಇರುವಂತ ವ್ಯಕ್ತಿಗಳಿಗೆ ವರ್ಗಾಯಿಸ್ತಾರ ಇಲ್ಲೋ ಅನ್ನೋಂಥ ಒಂದು ಸಂಶಯ ಇದೆ ಅಂತ ಹೇಳ್ತಾರೆ. ಇವತ್ತು ಯಾರು ಕಷ್ಟಪಟ್ಟು, ಯಾರು KAS ಅಧಿಕಾರಿಗಳು, IAS ಅಧಿಕಾರಿಗಳು, ಏನು ಟಾಟಾ ಬಿರ್ಲಾನ್ ಮಕ್ಕಳಿಲ್ಲ, ಪಾಪ ಅವರು ಒಂದು ಬಡ ಕುಟುಂಬ, ರೈತ ಕುಟುಂಬ. ಇವತ್ತು ನಾವು ನೋಡ್ತೀವಿ ಮಾಧ್ಯಮಗಳಲ್ಲಿ, ಆಟೋ ರಿಕ್ಷಾ ಹೊಡೆಯೋ ಒಬ್ಬ ಮಗ, ಒಬ್ಬ ಆಟೋ ರಿಕ್ಷಾದ ಒಬ್ಬನ ಚಾಲಕನ ಮಗ IAS ಆದ, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ತನ್ನ ಗಂಡನನ್ನ IPS ಮಾಡಿಸಿದ್ರು. ಇವೆಲ್ಲ ಕಥೆಗಳನ್ನು ನೋಡಿದಾಗ ಟ್ರಾನ್ಸ್ಲೇಷನ್ ಅದನ್ನು ಓದಿಬಿಟ್ರೆ ಏನ್ ಅಧ್ಯಕ್ಷ, ಇದು ವಿಧಾನಸಭೆಯ ಒಂದು ಪ್ರಶ್ನೆ ಇದೆ. The Legislative Assembly can override the Legislative Council by passing the bill for the second time and not vice versa. ಇದನ್ನು ಪುಣ್ಯಾತ್ಮರು ಆ ಗೂಗಲ್ ನೋಡಿದ್ರತ್ತ, ಯಾವ ಅಧಿಕಾರಿ ನೋಡ್ದೋ ಯಾವ ಮೆಂಬರ್ ನೋಡ್ದೋ. ವಿಧಾನಸಭೆ ಎರಡನೇ ಬಾರಿ ಅದಕ್ಕೆ ವಿರುದ್ಧವಾಗಿ ವಿಧೇಯಕವನ್ನು ಜಾರಿ ಮಾಡುವ ಮೂಲಕ ವಿಧಾನ ಪರಿಷತ್ತನ್ನು ಅಧ್ಯಾರೋಹಿಸಬಹುದು. ಇದು ನಿಮ್ಮ ಕರಾವಳಿ ಒಳಗೂ ಶಬ್ದ ಕೇಳಿಲ್ಲ, ಮೈಸೂರು ಭಾಗದಾಗ ಕೇಳಿಲ್ಲ, ಮುಂಬೈ ಕರ್ನಾಟಕದಾಗ ಕೇಳಿಲ್ಲ, ಹೈದರಾಬಾದ್ ಕರ್ನಾಟಕದಾಗ ಕೇಳಿಲ್ಲ. ಇದು ಯಾವ್ದ್ರಿ ನೋಡ ಅಧ್ಯಾಧರ ನಮಗೆ ಓದ್ಲಾಕ್ ಬರಲಾಗೈತದು.
ಓಕೆ.
ಮುಂದ ಮತ್ತು ವಿಪರ್ಯ ಉಂಟಾಗುತ್ತಿಲ್ಲ. ಏನ್ರಿ ಅಧ್ಯಕ್ಷರೇ, ಇದು ಪರಿಪರೀಕ್ಷೆ ಆಗ್ಬೇಕಲ್ಲ.
ಓಕೆ
ಇಲ್ಲಾಂದ್ರೆ ನೀವೇನ್ ಹೇಳ್ತೀರಿ, ಕಟ್ಟ ಕಡೆ ಮನುಷ್ಯನಿಗೆ ನ್ಯಾಯ ಸಿಗ್ಬೇಕಂತ. ಹಿಂಗಾದ್ರೆ ಮೊನ್ನೆ ಒಬ್ಬ ವಿದ್ಯಾರ್ಥಿ ನನಗೊಂದು, ನಾನು ಮಾತಾಡಿದ ಮೇಲೆ ಒಂದು ವಾಟ್ಸಪ್ನಲ್ಲಿ ಮೆಸೇಜ್ ಹಾಕದ, ವರುಣ್ ಅಂತೇಳಿ. ಒಬ್ಬ ಮೆಂಬರ್ ಕರೆದ್ರ ಅವ್ರ ಮನೆಗೆ, ಅಧ್ಯಕ್ಷ ಕರೆದು AC post ಮಾನ್ಯ ಮುಖ್ಯಮಂತ್ರಿಗಳೇ 1,20,00,000 ರೂಪಾಯಿ ಡಿಮ್ಯಾಂಡ್ ಮಾಡಿದ. ಮುಂದೆ ಪಾಪ ಅವ ಕಣ್ಣೀರಾಯ್ತು ಬರ್ದಿದ್ದಾನೆ, ನನ್ನ ಮೆಸೇಜ್ ನಿಮ್ಗೆ ಕಳಿಸ್ತೀನಿ. ಮುಂದೆ ಅಧ್ಯಕ್ಷರೇ ಏನು ಹೇಳದತ್ತ ನನ್ನ ಕಡೆ, ಸರ್ ನಾ ಬಡೋದೀನಿ, ನಾ ಎಲ್ಲಿ 1,20,00,000 ರೂಪಾಯಿ ಕೊಡ್ಬೇಕಾಗ್ತದ ಅಂದಾಗ ಆ ಮೆಂಬರ್ ಏನು ಹೇಳದಂದ್ರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಜಾತಿದೇ ಒಂದು ಕನ್ಯೆ ಇದೆ, ಅದು ನೀ ಲಗ್ನ ಆದ್ರೆ ಪುಕಟ್ ಮಾಡಿ ಕೊಡ್ತೀನಿ ಅಂದ್ರೆ. ಅದಕ್ಕೂ ಒಪ್ಪದೇ ಇದ್ದಾಗ ಬರೀ ಒಂದು ಮಾರ್ಕ್ಸ್ನಲ್ಲಿ ಒಂದು KS ಪರೀಕ್ಷೆದಲ್ಲಿ ಅವ ಅರ್ಹತೆಯನ್ನು ಕಳ್ಕೊತಾರೆ ಅಧ್ಯಕ್ಷ. ಅಂದ್ರೆ ಮಾಂಗಲ್ಯ ಭಾಗ್ಯನೂ ನಡೆದ್ಬಿಟ್ಟದೆ ಈ KPSC.
Okay ಮನೆ ಮುಖ್ಯಮಂತ್ರಿಗಳು.
ಈ ಪರಿಸ್ಥಿತಿಯೊಳಗ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು, ನಾ ಕೈ ಮುಗಿದು ಕೇಳ್ಕೊತೀನಿ ಆ ವಿದ್ಯಾರ್ಥಿಗಳ ಪರವಾಗಿ, ಪುನರ್ ಪರೀಕ್ಷೆ ಮಾಡಿ, ಮಾಡಿದ ಮೇಲೆ ಒಂದು ಫೈನಲ್ ಮಾಡಿ. ಗೋವಿಂದಗೌಡರು ತಾವೇ ಉಪಮುಖ್ಯಮಂತ್ರಿ ಗೋವಿಂದಗೌಡರು ಇವತ್ತು ಶಿಕ್ಷಕರ ಅಪಾಯಿಂಟ್ಮೆಂಟ್ ಯಾವ್ದಾರು ಒಂದರ ಆರೋಪ ಬರ್ತಾವ್ರೆ.
ಆಯ್ತು.
ಇಲ್ಲಿವರೆಗೆ ನಾನು 94 ನಾನು MLA ಇದ್ದೆ. 1 ಲಕ್ಷ ಜನ ನಿಮ್ಮ ಸರ್ಕಾರ ಉಪಮುಖ್ಯಮಂತ್ರಿ ಇದ್ದ ಸಿದ್ದರಾಮಯ್ಯನವರು ಒಂದು ಗೋವಿಂದಗೌಡರು ಮಾಡದಂತ ಇವತ್ತು ಫೋಟೋ ಹಾಕ್ತಾರೆ. ಆದ್ರೆ ಒಬ್ಬ ವಿದ್ಯಾರ್ಥಿ ಒಬ್ಬ KPSC member ಮನೆಗೆ ಹೋದಾಗ ಅವ್ರ ಮನ್ಯಾಗ ಫೋಟೋ ಯಾರು ಇದ್ದು ಗೊತ್ತೇನೆ ಅಧ್ಯಕ್ಷರು? ಅಂಬೇಡ್ಕರ್ ಅವ್ರ ಫೋಟೋ ಇರಲಿಲ್ಲ, ಮಹಾತ್ಮ ಗಾಂಧಿ ಇರಲಿಲ್ಲ. ಯಾರ್ದಿತ್ತಂದ್ರೆ ಅವತ್ತು ಯಾವ ಮುಖ್ಯಮಂತ್ರಿ ಅಪಾಯಿಂಟ್ಮೆಂಟ್ ಮಾಡಿದ್ದಲ್ಲ ಅವರು ಅವ್ರ ಮಗನ ಫೋಟೋ ಅವ್ರ ಮನ್ಯಾಗ. ಏನ್ರಿ ಇವ್ರ ಫೋಟೋ ಹಾಕಿರಲಿಲ್ಲ ಅಂದ್ರೆ ಅದಕ್ಕೆ ಆ KPSC member ಹೇಳ್ತಂತ, ಇವ್ರ ಪುಣ್ಯದಿಂದ ಸಾಕಷ್ಟು ಅನುಕೂಲ ಆಗಿದೆ ನನಗೆ, ಅದಕ್ಕೆ ಇಬ್ಬರೇ ನನಗೆ ಅನ್ನದಾತರ ಹೇಳ್ತಾರೆ.
ಓಕೆ,
ಅಂದ್ರೆ ಈ KPSC members ಚೇರ್ಮನ್ರು ಅಧ್ಯಕ್ಷರೇ, ಆನ್ ಮೆರಿಟ್ ಮ್ಯಾಗ ಅವ್ರ ಮುಖ್ಯಮಂತ್ರಿಗಳು ಮಾಡಬೇಕು.
ಈಗ ಆಯ್ತು, ಇದಕ್ಕೆ ಸಂಕ್ಷಿಪ್ತವಾಗಿ ಇಲ್ಲಿ ಚರ್ಚೆ ಕ್ಲಾರಿಫಿಕೇಶನ್ ಇದೇ ರೀತಿ ಚರ್ಚೆ ಮಾಡಾಗೋದಿಲ್ಲ.
ಸಂಪೂರ್ಣವಾಗಿ ಈ ಏನು ಮರುಪರೀಕ್ಷೆ ಮಾಡಿ ಎಲ್ಲ ಮುಖ್ಯಮಂತ್ರಿಗಳ ಎಲ್ಲ ಹೇಳಿ ಜನರಿಗೆ ನ್ಯಾಯ ಏನು ವಿದ್ಯಾರ್ಥಿಗಳೇನು ಇವತ್ತು ಉಪವಾಸ ಕೂತಾರಲ್ಲಿ, ಧರಣಿ ಕೂತಾರ, ನ್ಯಾಯ ಕೊಡುವಂತ ಕೆಲಸ ಮುಖ್ಯಮಂತ್ರಿಗಳು ಮಾಡ್ತಾರೆ, ನಮ್ಗೆ ವಿಶ್ವಾಸ ಇದೆ.
ಓಕೆ ಓಕೆ ಕೃಷ್ಣಪ್ಪರವರೇ, ಪಾಯಿಂಟ್ ಇದ್ರೆ ಮಾತ್ರ ಹೇಳಿ, ಜನರಲ್ ಆಗಿ ಮಾತ್ರ ಬೇಡಿ. ಓಕೆ,
ಅವ್ರು ಯಾಕಂದ್ರೆ ಯಾವಾಗಲೂ ಮಾತಾಡೋದು ಅಹಿಂದ ಅಹಿಂದ, ಈ ಅಹಿಂದದವರೇ ಬಹಳ ಹೆಚ್ಚು ಅದರಲ್ಲಿ ಹಾನಿಗೊಳಗಾಗಿದ್ದಾರೆ.
ಆಯ್ತು
ಇವತ್ತು ನಿಮ್ಮ ನಿಜವಾದ ಅಗ್ನಿ ಪರೀಕ್ಷೆ KPSC ಮರು ಪರೀಕ್ಷೆ ಮಾಡ್ತಿರೋ ಇಲ್ಲ ಅಂದ್ರ ಮೇಲೆ ನಿಂತಿದೆ ಅಂತ ಹೇಳಿ ನಾನು ಮಾತು.
ಆಯ್ತು ಕೃಷ್ಣಪ್ಪ ಅವರೇ ಮಾತಾಡಿ.
ಕೊಡ್ಬೇಕು. ಈಗಾಗಲೇ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅವಕಾಶಕ್ಕಾಗಿ ಧನ್ಯವಾದ.
ತಮ್ಮಯವರೇ, ಈಗ ಈ ಒಂದು ಚರ್ಚೆಗೆ ಸಂಬಂಧ ಪಾಯಿಂಟ್ ಸಲಹೆ ಇದ್ರೆ ಕೇಳಿ, ಕ್ಲಾರಿಫಿಕೇಶನ್ ಇದ್ರೆ ಕೇಳಿ ಅಷ್ಟೇ. ಮತ್ತೆ ಅವ್ರಿಗೆ ಹೌದಾ ಎಲ್ಲರಿಗೂ ಗೊತ್ತ ಅನ್ಯಾಯ ಆಗ್ತದೆ ಅದಾಗಿದೆ ಅಂತ ಹೇಳಿ.
ನಂದು ಇಷ್ಟೇ ಅಧ್ಯಕ್ಷರೇ, ನಾನು ಇದುವರೆಗೂ ಎಲ್ಲ ನಮ್ಮ ವಿರೋಧ ಪಕ್ಷದ ನಾಯಕರು ಮಾನ್ಯ ಎಲ್ಲರೂ ಮಾತಾಡಿದ್ ಕೇಳಿಸ್ಕೊಂಡೆ.
ಓಕೆ,
KPSC ತಪ್ಪಾಗಿದೆ, ಅದನ್ನ ಸರಿಪಡಿಸ್ಬೇಕು, ಯಾರು ತಪ್ಪು ಮಾಡಿರೋ ಅಧಿಕಾರಿ ಮೇಲೆ ಕ್ರಮ ತಗೊಳ್ಬೇಕು, ಅದರಲ್ಲೇನು ಎರಡು ಮಾತಿಲ್ಲ. ಆದ್ರೆ ಮೊದಲನೇ ಸಲ ಎಕ್ಸಾಮ್ ಬರ್ದಾಗ 2 ಲಕ್ಷ ಜನ ಎಕ್ಸಾಮ್ ಬರ್ದಿದ್ರು. ಎರಡನೇ ಸಲ ಎಕ್ಸಾಮ್ ಅವಾಗ 59 ತಪ್ಪಾಗಿತ್ತು. ಎರಡನೇ ಸಲ ಎಕ್ಸಾಮ್ ಬರ್ದಾಗ 1,70,000 ಚಿಲ್ಲರೆ ಬರೀತಾರೆ, 79 ತಪ್ಪಾಗುತ್ತೆ. ನಾವು ಇದೇ ರೀತಿ ಮುಂದುವರ್ಸಿದ್ರೆ, ಈಗ ತಪ್ಪಾಗಿದೆ ಅಂತೇಳಿ ಮತ್ತೆ ಪುನರ್ ಪರೀಕ್ಷೆ ಮಾಡಿದ್ರೆ ಮತ್ತೆ 1,70,000 1.5 ಲಕ್ಷಕ್ಕೆ ಬರ್ತಾರೆ.
ಆಯ್ತು,
ಯಾಕೆ ಅಂದ್ರೆ ಆ ಪರೀಕ್ಷೆ ಬರೆಯೋ ಅಭ್ಯರ್ಥಿಗಳಿಗೆ ಇದ್ರ ಮೇಲೆ ನಂಬಿಕೆನೆ ಕಳ್ಕಂತಾರೆ.
ಜನ ಮೊದಲನೇ ಸಾರಿ ಪರೀಕ್ಷೆ ಆಮೇಲೆ ಎರಡನೇ ಪರೀಕ್ಷೆಯಲ್ಲಿ ಎಷ್ಟು ಜನ ಕೂತ್ಕೊಂಡಿದ್ರು?
ಹಾಗಾಗಿ ದಯಮಾಡಿ ನಾವು ಇಲ್ಲಿಗೆ ಕನ್ನಡದ ಬಗ್ಗೆ ಎಲ್ರಿಗೂ ಅಭಿಮಾನ ಇದೆ, ನನಗೂ ಅಭಿಮಾನ ಇದೆ, ಕನ್ನಡದ ಮಕ್ಕಳಿಗೆ ಅನ್ಯಾಯ ಆಗಿದೆ ಒಪ್ಕೊಂತೀನಿ. ಆದ್ರೆ ಇದ್ರ ಮಧ್ಯೆ 2 ಸಲ ಪರೀಕ್ಷೆ ಬರ್ದಿದಾರಲ್ಲ, ಮತ್ತೆ ಮೂರನೇ ಸಲ ಪರೀಕ್ಷೆ ಬರ್ದ್ರೆ ಎರಡ್ ಸಲ ಪರೀಕ್ಷೆ ಬರ್ದಿರೋರ್ ಬಗ್ಗೆ ನಾವ್ ಯಾರು ಚಿಂತನೆ ಮಾಡ್ತಾ ಇಲ್ಲ. 2 ಸಲ ಪರೀಕ್ಷೆ ಬರ್ದು ಅವ್ರು ಇದೇ ರೀತಿ ಆದ್ರೆ ಅವರಿಗೆ ಮತ್ತೆ ಮೂರನೇ ಸಲ ಬರೆಯಕ್ಕೂ ಮನ್ಸು ಬರಲ್ಲ.
ಅದು ಸಲಹೆ.
ಈಗ ಅದಕ್ಕೆ ದಯಮಾಡಿ ನನ್ನ ಸಲಹೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅಧ್ಯಕ್ಷರಿಗೆ, ಪುನರ್ ಪರೀಕ್ಷೆ ಮಾಡೋದಕ್ಕಿಂತ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಂಡು ಪುನರ್ ಪರೀಕ್ಷೆ ಮಾಡೋದು ಒಳ್ಳೇದಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಓಕೆ, ಶಿವಲಿಂಗ ಅವ್ರೆ,
ಓಕೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದೇ ನಿಮಿಷ, ಅದು ಅಪರೂಪಕ್ಕೆ ಎದ್ದಿರ್ತೇನೆ, ಎಷ್ಟೋ ಅಂದ್ರೆ ಕೂಡ ಹೊಟ್ಟೆ ಎದ್ದಿರೋದಿಲ್ಲ.
ಬೇರೆ ಸಲಹೆ ಕೊಡೋದು ಅಷ್ಟೇ. ಅದಕ್ಕೆ ಫಸ್ಟ್ ಕೊಟ್ಟೆ ಅಲ್ಲ ಇವರಲ್ಲಿ ಬಿಟ್ಟು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳು ಒಂದು ಗಡಸ್ತನಕ್ಕ ದಿಟ್ಟತನಕ್ಕ ಹೆಸರಾದಂಥವ್ರು. KPSC Karnataka ಲೋಕಸೇವಾ ಆಯೋಗವನ್ನ ಶುದ್ಧೀಕರಣ ಮಾಡಲಿಕ್ಕೆ ಹಲವಾರು ಕ್ರಮಗಳನ್ನು ತಗೊಂತೇವೆ ಅಂತ ಏನು ಹೇಳಿದ್ರಲ್ಲ, ಅದನ್ನು ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತೇವೆ. ಆದ್ರೆ ಅವರ ಗಟ್ಟಿತನಕ್ಕೆ, ಅವರ ಒಂದು ಸಾಮರ್ಥ್ಯಕ್ಕೆ ತಕ್ಕಂತ ನಿರ್ದಿಷ್ಟವಾದ ಉತ್ತರವನ್ನು ಕೊಡಿಸ್ಲಿಕ್ಕೆ ಎಡಗಡೆ ಕುಂತಂತ ಲಾಬಿ ಏನೋ ವರ್ಕೌಟ್ ಮಾಡೈತೆ ಅನ್ನುವಂಥ ಸಂಶಯ ನನಗೆ ಬರ್ತೈತೆ.
ಓಕೆ,
ಅದಕ್ಕೆ ಎಡಗಡೆ ಕುಂತಂತ ಲಾಬಿಗೆ ಈಲ್ಡ್ ಆಗದ್ರೆ ನಿಮ್ಮ ಗಟ್ಟಿತನವನ್ನು ಪ್ರದರ್ಶಿಸಿ ಮರುಪರೀಕ್ಷೆಯನ್ನು ಮಾಡ್ಬೇಕಂತ ವಿನಂತಿ ಮಾಡ್ತೇವೆ.
ಆದ್ರೆ ಅಶ್ವತ್ಥ ನಾರಾಯಣದಂತ ಮಂಜು ಅದನ್ನು ಯತ್ನ ಅಲ್ಲಿಗೆ ಮುಗೀತು, ಮತ್ತೆ ಅದಕ್ಕೆ ಕಾಯ್ತು ಬೇಡಿ.
ಮಾನ್ಯ
ಓಕೆ.
ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಉತ್ತರವನ್ನು ಕೊಟ್ಟಿದ್ದಾರೆ. ನಾನೇನು ಬಳಿ ಸಂಕ್ಷಿಪ್ತವಾಗಿ ಏನು ಸುತ್ತು ಬಳಸಿ ಏನಿಲ್ಲ ಸರ್. ಆ ಗ್ರಾಮೀಣ ಕುಡಿಯೋ ನೀರಿನ ಏನ್ ಇಂಜಿನಿಯರ್ ನೇಮಕಾತಿ ವಿಚಾರದಲ್ಲಿ ಉಪಸಮಿತಿ ಒಮ್ಮೆ ವರದಿಯನ್ನು ಕೊಟ್ಟಿತ್ತು, ಒಂದು ಉಪಸಮಿತಿ.
ಅಲ್ಲ,
ತದನಂತರ ಎರಡನೇ ಸಲ ಉಪಸಮಿತಿ ವರದಿ ಕೊಡ್ತಾರೆ.
ಉಪಸಮಿತಿ among the KPSC member.
KPSC, yes, among the KPSC member. ಏನಂತ ಬಹಳ ಸ್ಪಷ್ಟವಾಗಿ ವಿತ್ ದಾಖಲೆ ಯಾವ ರೀತಿ ಅಲ್ಲಿ ಟ್ಯಾಂಪರಿಂಗ್ ಆಗಿದೆ, 700 ಪೇಜಸ್ ವರದಿ ಕೊಟ್ಟಿದ್ದಾರೆ. ಆದ್ರೆ ಆ ವರದಿ ಆಧಾರಿತವಾಗಿ ಏನ್ ಆಯ್ಕೆ ಆಗಿರುವಂತಹ ವ್ಯಕ್ತಿಗಳು 24 ಜನದಲ್ಲಿ 10 ಜನಕ್ಕೆ ಟ್ಯಾಂಪರಿಂಗ್ ನಲ್ಲಿ ಮಾಲ್ ಪ್ರಾಕ್ಟೀಸಸ್ ನಲ್ಲಿ ಆಯ್ಕೆ ಆಗಿದೆ ಅಂತ ಬಹಳ ಸ್ಪಷ್ಟವಾಗಿ ಉಪಸಮಿತಿ, ಅಲ್ಲಿನ ಉಪಸಮಿತಿಯನ್ನೇ ಕೊಟ್ಟಿದೆ. ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ, ಇವತ್ತೆಲ್ಲ ನಾವು ಅವ್ರನ್ನ ಬೈತಾ ಇದ್ವಿ.
ಓಕೆ
ಆದರೆ ಕ್ರಮವನ್ನ ಆ KPSC secretary ಯಾಕೆ ಕ್ರಮ ವಹಿಸಲಿಲ್ಲ? ಅಂತಿಮ ಪಟ್ಟಿಯನ್ನು ಹೇಗೆ ಪ್ರಕಟಣೆ ಮಾಡಿದ್ರು ಅವರು? ಅಲ್ಲಿನ ಉಪಸಮಿತಿನೇ ಒಂದು ಬಾರಿ, ಎರಡನೇ ಬಾರಿ ಬಹಳ ಸ್ಪಷ್ಟವಾಗಿ ವರದಿ ಕೊಟ್ಟಿದ್ರು. ಅಂತಿಮ ಪಟ್ಟಿಯನ್ನ ಆ KPSC secretary ಹೇಗೆ ಪ್ರಕಟಣೆ ಮಾಡಿದ್ರು ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ.
ಓಕೆ, ಉತ್ತರ ಕೊಡ್ತಾರೆ.
ಒಂದು. ಎರಡನೇದು, ಈಗೇನ್ ಕಾರಣ ಕೊಡ್ತಿರೋದು, ಇದು ಮ್ಯಾಟ್ರು ಕೋರ್ಟಿಗೆ ಹೋಗಿದೆ ಅಂತ. ಇದೆಲ್ಲ ಪ್ರಕಟಣೆ ಮಾಡಿ ಎಲ್ಲದಕ್ಕೂ ಅವಕಾಶ ಮಾಡಿಕೊಟ್ಟು ಒಂದು ಉಪಸಮಿತಿನ KPSC ಅವರೇನೆ ಮೆಂಬರ್ಸೇನೆ ಇದನ್ನ CID ತನಿಖೆಗೆ ವಹಿಸಿ ಅಂತ ಸರ್ಕಾರಕ್ಕೂ ಬಹಳ ಸ್ಪಷ್ಟವಾಗಿ ರೆಕಮೆಂಡೇಶನ್ ಕೊಟ್ಟಿದ್ರು. ಸರ್ಕಾರ ಯಾಕೆ ಸಮಯ ತೋತಿದ್ರು? ಬಹಳ ಸ್ಪಷ್ಟವಾಗಿ ಸಾಂವಿಧಾನಿಕ ಸಂಸ್ಥೆ, ಕಾನ್ಸ್ಟಿಟ್ಯೂಷನಲ್ ಬಾಡಿ, ಬೇರೆ ಯಾರು ಅಲ್ಲ, ಹೊರಗಿನವರಲ್ಲ, ಅವರೇ ಯಾರೋ ಹೊರಗಿನವ್ರು ಯಾವ್ದೋ ಒಂದು ಕಂಪ್ಲೇಂಟ್ ಇದೆ ಏನೋ ಅಲ್ಲ. ಇದು ಬಹಳ ಸ್ಪಷ್ಟವಾಗಿ KPSCನೇ ರೆಕಮೆಂಡೇಶನ್ ಕೊಟ್ಟಾಗ ಸರ್ಕಾರ ಯಾಕೆ ಮೀನಾಮೇಷ ಮಾಡ್ತಿತ್ತು? ಮೀನಾಮೇಷ ಮಾಡಿ ಯಾಕೆ ತನಿಖೆಗೆ ವಹಿಸಲಿಲ್ಲ ಅಥವಾ ಅಂತಿಮ ಪಟ್ಟಿಯನ್ನ ಆ KPSC secretary ಹೇಗೆ ಪ್ರಕಟಣೆ ಮಾಡಿದ್ರು? ಎರಡು.
ಓಕೆ
ಈಗ ಬಹಳಷ್ಟು ಒಳ್ಳೊಳ್ಳೆ ಪದಗಳನ್ನ ನಮ್ಮ ಮುಖ್ಯಮಂತ್ರಿಗಳು ಬಳಕೆ ಮಾಡಿದ್ರು, ಪ್ರಾಮಾಣಿಕತೆ, ದಕ್ಷತೆ. ಆದ್ರೆ ಖಡಕ್ ಉತ್ತರ ಅಂತ ಏನ್ ಬರ್ಲಿಲ್ಲ, ಖಡಕ್ ಉತ್ತರ ಏನ್ ಬಂದಿಲ್ಲ. ಈ ರೀತಿ ಒಂದು ಪರೀಕ್ಷೆಯಲ್ಲಿ ನಮ್ಮ ನಾಡಿಗೆ ನಾಚಿಕೆ ಆಗುವಂಥದ್ದು ಇಷ್ಟು ಸಲ ಒಂದು ಪ್ರಿಲಿಮಿನರಿ ಎಕ್ಸಾಮ್ ಮಾಡಕ್ಕೆ ಏನು KPSC ನಲ್ಲಿ ನಿಯಮಾವಳಿ ಇಲ್ವಾ?
ಆಯ್ತು, ಓಕೆ, ನೆಕ್ಸ್ಟ್.
ಕನ್ನಡದಲ್ಲಿಂದ ಇಂಗ್ಲಿಷ್ ಭಾಷಾಂತರ ಆಗ್ಬೇಕು ಅಂತ ಅಲ್ಲ ಅಲ್ಲ, ಅದು ಬೇರೆ.
ಅದು ಹೇಳಿದ್ರಲ್ಲ, ಅದನ್ನು ಹೇಳಿದ್ದಾರೆ,
ನಾವ್ ಹೇಳ್ತಿರೋದು ಟೆಕ್ನಿಕಲ್ ಎಕ್ಸ್ಪರ್ಟ್ ಇದ್ರ ಬಿಟ್ರು ಅವೆಲ್ಲ ಪ್ರಶ್ನೆ ಅಲ್ಲ ಸರ್. ಅಲ್ಲಿ KPSC ನಲ್ಲಿ ನಿಯಮಾವಳಿ ಇಲ್ವಾ? ಕನ್ನಡದಲ್ಲೇನೆ ಪ್ರಶ್ನೆ ಪತ್ರಿಕೆಯನ್ನ ತಯಾರು ಮಾಡಿ ಇಂಗ್ಲಿಷ್ ಭಾಷಾಂತರ ಆಗ್ಬೇಕಾ ಇದನ್ನ?
ಹೇಳಿದ್ರಲ್ಲ ಅದು.
ಅಲ್ಲ, ಇದನ್ನೆಲ್ಲ ನೋಡಿದಾಗ ನಾವೇನು ಸುತ್ತು ಬಳಸಿ ನೋಡುವಂತದ್ದು ಏನಿಲ್ಲ. ಇಲ್ಲಿ ನೇರವಾಗಿ ಬಹಳ ಸ್ಪಷ್ಟವಾಗಿ ಎಲ್ಲ ಒಂದ್ ಕಡೆ ಸರ್ಕಾರ ಸಂಪೂರ್ಣವಾಗಿ ಮೈ ಮರೆತಿದೆ.
ಓಕೆ, ಮಂಜು ಅವರೇ,
ಕ್ರಮ ವಹಿಸುವಂತದ್ದಾಗಬೇಕು. ಕ್ರಮವನ್ನ ಮತ್ತೆ ಸಲಹೆ ಕೇಳ್ತಾ ಇದ್ರು ಮುಖ್ಯಮಂತ್ರಿಗಳು, ಸಲಹೆ ಕೇಳ್ತಾ ಇದ್ರು ಸರ್.
ಮಂಜು ಫಾಸ್ಟ್ ಇಲ್ಲದೊಂದು ಪಾಯಿಂಟ್ ಮಾತ್ರ ಹೇಳಿ ಅಷ್ಟೇ. ಆಯ್ತು, ಕೊಟ್ರಲ್ಲ.
ಸಲಹೆ ಏನ್ ಕೇಳ್ತಿದ್ರು? ಇಲ್ಲಿ ನೇಮಕ ಮಾಡ್ತಾ ಪ್ರಾಮಾಣಿಕರನ್ನ ಮಾಡಿ, ಭ್ರಷ್ಟರನ್ನ ನೇಮಕ ಮಾಡಿದ್ರೆ ನಿಮ್ಮಿಂದ ಅಲ್ಲಿಂದ ಕೆಪಿಎಸ್ ಇಂದ ಒಳ್ಳೆ ಕೆಲಸ ಆಗ್ಲಿಕ್ಕೆ ಕೆಲಸ ಸಾಧ್ಯವಾಗುತ್ತೆ.
ಓಕೆ,
ಹಾಗಾಗಿ ಕೆಪಿಎಸ್ಸಿ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ ನೇಮಕ ಆಗ್ತಾ ಇರ್ಬೇಕಾದ್ರೆ ಅಲ್ಲಿನ ಮೆಂಬರು ಕಮ್ಮಿ ಮಾಡೋದು ಒಂದೇ ಅಲ್ಲ ಸರ್, ಎಷ್ಟು ಕಮ್ಮಿ ಮಾಡ್ತಿರಲ್ಲ, ಅಲ್ಲಿ ಕಮ್ಮಿ ಮಾಡಿದಾಗ್ಲೂ ಭ್ರಷ್ಟರನ್ನ ತಗೊಂಡೋಗಿ ಕೊಟ್ಬಿಟ್ರೆ ಭ್ರಷ್ಟಾಚಾರನೇ ಆಗುತ್ತೆ.
ಆಯ್ತು ಅಶ್ವಥ್, ಆಯ್ತು ಹೇಳಿದಿರ, ಸಜೆಷನ್ ಹೇಳಿದ್ರಿ,
ಹಾಗಾಗಿ ಇನ್ನೇನು ಸುತ್ತು ಬಳಸಿ ಹೇಳಿಕೆ ಏನಿಲ್ಲ ಸರ್.
ಆಯ್ತು.
ನೇರವಾಗಿ ಮುಖ್ಯಮಂತ್ರಿಗಳಿಂದ ಅಲ್ಲ, ಮುಖ್ಯಮಂತ್ರಿಗಳಿಂದ ಏನು ಕೋರ್ಟಿಗೆ ಹೋಗೋರ್ಗು ಯಾಕೆ ಕಾಯ್ದಿದ್ರು ಅಂತ ಅಷ್ಟೇ.
ಎಲ್ಲ ಸುತ್ತು ಬಲಿಸಿ ಹೇಳಿದ ಇಷ್ಟು ಸಮಯ, ಈಗ ಒಂದು ಅವ್ರು ಮಾತಾಡ್ಲಿ. ಆಯ್ತು, ಮತ್ತೆ ಮತ್ತೆ ಆಯ್ತು, ಅದು ಮತ್ತೆ ಮಂಜು ಅವರೇ ಫಾಸ್ಟ್.
ಮತ್ ಕೆಟಿಗೆ ಹೋಗಿದ್ರೆ ಏನಂತೆ ಸರ್, ಪರೀಕ್ಷೆ ಮಾಡ್ಲಿಕ್ಕೆ ಏನ್ ತಡ ಇದೆಯಾ ಸರ್?
ಅಶ್ವಥ್ ಮತ್ತೆ ಮಾತಾಡ್ಬೇಕು, ಹೇಳಿದ್ರ ಪಾಯಿಂಟ್ಸ್ ಕೊಟ್ಟಿದ್ದೀನಿ, ಅವ್ರು ಕ್ಲಾರಿಫಿಕೇಶನ್ ಕೊಡ್ತಾರೆ, ಉತ್ತರ ಕೊಡ್ತಾರೆ.
ಹಾಗಾಗಿ ಯಾವುದಕ್ಕೂ ತಡ ಇಲ್ಲ, ಏನಿಲ್ಲ, ತಡೆ ಇಲ್ಲ, ಏನಿಲ್ಲ. ಹಾಗಾಗಿ ತಕ್ಷಣ ಉತ್ತರ ಕೊಡ್ಲಿ.
ಓಕೆ,
ಅಧ್ಯಕ್ಷರೇ,
ಇದರ ಬಗ್ಗೆ ಚರ್ಚೆ ಸಾಕು ಅಧ್ಯಕ್ಷರೇ.
ಅಧ್ಯಕ್ಷರೇ, ಮೊನ್ನೆ ಮುಖ್ಯಮಂತ್ರಿಗಳಿಗೆ ಮನವಿ.
ಯಾರದು ಸಲಹೆ ಕೊಡೋರು? ದಯವಿಟ್ಟು ನನ್ನ ಸೀಟಲ್ಲಿ ಬಂದು ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಎಲ್ಲರೂ ಅವ್ರದೇ ಆದಂತ ಧಾಟಿನಲ್ಲಿ ಮಾತಾಡಿದ್ದಾರೆ. ನನ್ನ ಮನವಿ ಮುಖ್ಯಮಂತ್ರಿಗಳಿಗೆ ಏನು ಅಂದ್ರೆ, ಕನ್ನಡ ಮೀಡಿಯಂಗೆ ಕೇವಲ 5% ರಿಸರ್ವೇಶನ್ ಇರ್ತಕ್ಕಂಥ. ನನಗೆ ಅವ್ರಿಗೆ ರಿಕ್ವೆಸ್ಟ್ ಮಾಡೋದೇನಂದ್ರೆ, ಬೇರೆ ರಾಜ್ಯದಲ್ಲಿ, ತಮಿಳುನಾಡು ರಾಜ್ಯದಲ್ಲಿ 20% ರಿಸರ್ವೇಶನ್ ಇರ್ತಕ್ಕಂಥದ್ದಕ್ಕೆ ಆ ರೀತಿ ಕರ್ನಾಟಕ ರಾಜ್ಯದಲ್ಲೂ ಕೂಡ 15ರಿಂದ 20% ಕನ್ನಡ ಮೀಡಿಯಂನವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ನನ್ನ ಮನವಿ. ಆಯ್ತು, thank you.
ಓಕೆ, yatnal ಅವರು.
ಸನ್ಮಾನ್ಯ ಅಧ್ಯಕ್ಷರೇ, ಮೊನ್ನೆ ವಿರೋಧ ಪಕ್ಷದ ನಾಯಕರು ನಾವು ಬಹಳ ಸುದೀರ್ಘವಾಗಿ ಮಾತಾಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಸಹ.
ಅಧ್ಯಕ್ಷರೇ,
ವಿದ್ಯಾರ್ಥಿಗಳೆಲ್ಲ ಪರೀಕ್ಷೆ ಮಾಡ್ರಂತೀರಿ.
ಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ ಅದು.
ಈಗ ಕೆಪಿಎಸ್ಸಿ ವಿಚಾರದ ಬಗ್ಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸುದೀರ್ಘವಾದ ಅರ್ಥಪೂರ್ಣವಾದಂತ ನಮ್ಮಗಳೆಲ್ಲರ ಮನಸ್ಸಿನಲ್ಲಿ ಏನಿತ್ತು ಆ ಉತ್ತರನ ಕೊಟ್ಟಿದ್ದಾರೆ. ಆದ್ರೆ ಅವತ್ತು ನಾನು ಮಾತನಾಡಿದಾಗ ಸ್ವಲ್ಪ ನಮ್ಮ ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಕನ್ನಡ ಪರ ಸಂಘಟನೆಗಳೆಲ್ಲ ಇದಕ್ಕೆ ನಾನು ವಿರೋಧ ಇದ್ದೀನಿ ಅಂತೇಳಿ ನನ್ನ ಮೇಲೆ ಪ್ರತಿಭಟನೆ ಮಾಡಕ್ ಹೊಂಟಿದ್ರು ನಮ್ಮ ನಾರಾಯಣಗೌಡರು ಇವರೆಲ್ಲ ಸೇರಿ.
ಆಯ್ತು,
ನಂದು ಅದಲ್ಲ, ನಮ್ಮ ವಿರೋಧ ಪಕ್ಷದ ನಾಯಕರು ಸ್ಟಾರ್ಟಿಂಗ್ ಅಲ್ಲೇ ದೇವಯ್ಯನ ಮನೆ ಹರಾಜ್ 50,000ಕ್ಕೆ ಎಸಿ, 25,000 ತಾಸಿ, 25 ಕೋಟಿ ತಹಸೀಲ್ದಾರರು, 50 ಕೋಟಿ ಎಸಿ, ಇದನ್ನ ಹೇಳ್ತಾ ಇದ್ರಲ್ಲ, ಯಾರು ಮಾಡಿರೋರು? ಪರ್ಟಿಕ್ಯುಲರ್ ಆಗಿ ಇಂಥ ಪ್ರಕರಣದಲ್ಲಿ ಸರ್ಕಾರ ಭಾಗಿಯಾಗಿ ಇಂಥವ್ರು ಈ ಒಂದು ಹಣವನ್ನ ಪಡೀತಾ ಇದ್ದಾರೆ, ಯಾರು ಪಡೀತಾ ಇದ್ದಾರೆ, ಎಲ್ಲಿದೆ ಪ್ರಕರಣ ಅನ್ನೋದನ್ನ ನೀವು ಕೊಡಬೇಕು ಅಂತೇಳಿ ನಾನು ವಿರೋಧ ಪಕ್ಷದ ನಾಯಕರಿಗೆ ಕ್ಲಾರಿಫೈ ನಾನು ಮಾತಾಡಿದ್ ನಿಜ.
ಓಕೆ ಓಕೆ.
ಅದಕ್ಕೆ ನಾನು ಕನ್ನಡ ಪರ ಸಂಘಟನೆ ಅವ್ರಿಗೆ ಹೇಳ್ತಾ ಇದ್ದೀನಿ, ನಾನು ಈ ಕೆಪಿಎಸ್ಸಿನ ಸ್ವಚ್ಛಗೊಳಿಸಬೇಕು. ಕೆಪಿಎಸ್ಸಿ ಕೆಟ್ಟೋಗಿದೆ ಅನ್ನೋದು ನಮಗೂ ಗೊತ್ತಿದೆ. ಆ ಕೆಪಿಎಸ್ಸಿನ ಎಲ್ಲಾ ನಡ್ಕೊ ಬಂದಿರೋ ದಾರಿ ಎಲ್ಲಾನು ಪರೀಕ್ಷೆ ಮಾಡಿದಾಗ ಅಲ್ಲಿ ನಿಜವಾಗ್ಲೂ ಅದು ಸರಿ ಇಲ್ಲ ಅಂತಕ್ಕಂಥದ್ದು ಎಲ್ಲರ ಜನರ ಮನಸ್ಸಿನಲ್ಲಿದೆ. ಅದು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಸರಿ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ, ಅದು ಮಾಡ್ಬೇಕು ಅವರು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ.
ಈಗೇನು ರೀ ಎಕ್ಸಾಮ್ ಬೇಕಾ
ಆ ಅಂದ್ರೆ ನಾನು ಹೇಳಿದಂತದ್ದು ಕನ್ನಡ ಪರ ಸಂಘಟನೆಗಳು ತಪ್ಪು ತಿಳ್ಕೋಬಾರ್ದು. ನಾನು ಹೇಳಿದ್ದು ನೇರವಾಗಿ ಸರ್ಕಾರದ ಮೇಲೆ ಅಟ್ಯಾಕ್ ಮಾಡ್ತಾರೆ, ಏನೋ ನೇರವಾಗಿ ಸರ್ಕಾರವೇ 50 ಕೋಟಿ 30 ಕೋಟಿ 40 ಕೋಟಿ ಮಾಡಿದೆ ಅಂತ. KPSC ಒಂದು ಇಂಡಿಪೆಂಡೆಂಟ್ ಬಾಡಿ, ಅಲ್ಲಿ ಏನೇನಾರ ಮಾಡಿದ್ರೆ ಅವನ್ ಯಾರು ಮಾಡಿದಾನೆ ಅವ್ನು ತಗೊಂಡು ಸೆಂಟ್ರಲ್ ಜೈಲ್ಗೆ ಹಾಕಿ, ಇಲ್ಲ ಏನ್ ಬೇಕಾದ್ರೂ ಮಾಡಿ.
ಆಯ್ತು.
ಸರ್ಕಾರ ಇದರಲ್ಲಿ ಯಾವುದೇ ಇದಕ್ಕೆ ಭಾಗಿ ಆಗಿಲ್ಲ ಅಂತಕ್ಕಂಥ ಕ್ಲಾರಿಫಿಕೇಶನ್ ನಾನು ಅವತ್ತು ಕೊಟ್ಟಿದ್ದೆ.
ಓಕೆ, ಈಗ ರೀ ಎಕ್ಸಾಮ್ ಬೇಕಾ ಬೇಡವಾ?
ಅದಕ್ಕೆ ಈಗಲೂ ಕನ್ನಡ ಪರ ಸಂಘಟನೆಯವರಿಗೆ ನಾನು ಹೇಳ್ತೀನಿ, ನಾನು ಯಾವುದೇ ಕಾರಣಕ್ಕೂ KPSC ನಡೆದಿರ್ತಕ್ಕಂಥ ಅನ್ಯಾಯದ
ಅದು ಅಧ್ಯಕ್ಷ,
ಅಧ್ಯಕ್ಷರೇ, ನಾವು ಸರ್ಕಾರ ಭಾಗಿಯಾಗಿದೆ ಅಂತ ಯಾರು ಹೇಳಿಲ್ಲ
ವಿರುದ್ಧ
ಟಿವಿ ಹೊರಗಡೆ
ಅಧ್ಯಕ್ಷರೇ.
ಈಗ ರೀ ಎಕ್ಸಾಮ್ ಬೇಕಾ
ಟಿವಿಯಲ್ಲಿ ಹೇಳ್ಬೇಕದು,
ಸರ್ಕಾರ
ಬೇಡವಾ?
ಅವರು ಟಿವಿಯಲ್ಲಿ
ಭಾಗಿಯಾಗಿದೆ ಅಂತ ಯಾರು ಹೇಳಿಲ್ಲ.
ನಾನು
ನಾವು KPSC ತಪ್ಪು ಅಂತ
ಹೇಳ್ಬೇಕದು ಸುಮ್ಮನೆ.
ಸರ್, ಸರ್ಕಾರ
ಹೇಳಿಲ್ಲ ಶಿವಲಿಂಗೇಗೌಡ್ರೆ.
ನೋಡ್ರಿ, ನಮ್ಮ ಸರ್ಕಾರದ
ನೀವ್ಯಾಕೆ ಹೇಳ್ತೀರಿ? ನೀವು ಕೂತ್ಕೊಳ್ಳಿ, ನಿಮ್ಮೇನ್ ಸಮಸ್ಯೆ ಆಯ್ತು?
ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ.
ಆಯ್ತು,
ಮುಖ್ಯಮಂತ್ರಿಗಳ ಉತ್ತರ ಏನಿದೆ, ಆ ಮುಖ್ಯಮಂತ್ರಿಗಳ ಉತ್ತರವನ್ನು ನಾವು ಸ್ವಾಗತ ಮಾಡಿದ್ದೇವೆ, ಅದಕ್ಕೆ ಬದ್ಧರಾಗಿರ್ತೀವಿ.
okay. CC Patil, CC Patil,
ಆದ್ರೆ ಯಾವುದೇ ಕಾರಣದಿಂದಲೂ ನಾನು ಇದಕ್ಕೆ ವಿರೋಧಿ ಅಲ್ಲ ಅಂತಕ್ಕಂಥ ಸಂದೇಶನ ಈ ಸದನದಿಂದ ನಾನು ಹೇಳಲಿಕ್ಕೆ
ಸನ್ಮಾನ್ಯ ಸಭಾಧ್ಯಕ್ಷರೇ, ಗೌಡ್ರ, ನನಗೆ ಟೈಮ್
okay,
ಬಯಸ್ತೇನೆ.
ಕೊಟ್ಟಾರ, ತಾವು ಕೂಡಬಹುದು ಸ್ವಲ್ಪ.
ಬೇಗ ಹೇಳಿಬಿಡಿ.